ಬಹುಶಃ ತಿಳ್ಕೊಳ್ಳಿ, ನಮ್ಮ ಬ್ಲೂ ಜೆಪಿ ಪಕ್ಷದವರೇ, ಈ ಪಕ್ಷ ಸರಿ, ಆ ಪಕ್ಷ ಸರಿ, ನಮ್ಮ ಬಿಜೆಪಿ ಸರಿ ಅಂತಿರಲ್ಲ. ಬಹುಶಃ ಏನು ಬಿಜೆಪಿ ಅಧ್ಯಕ್ಷ ಏನಿದ್ದಾರೆ ವಿಜೇಂದ್ರ ಅಂದ್ಬಿಟ್ಟು, ಅವ್ರ ಅವರೇ ಕೋರ್ಟ್ ಇಂಜೆಕ್ಷನ್ ತಗೊಂಡ್ಬಂದಿದ್ದಾರೆ, ಅವರೇ ಕೋರ್ಟ್ ಇಂಜೆಕ್ಷನ್ ತಗೊಂಡ್ಬಂದಿದ್ದಾರೆ. ಬಹುಶಃ ಈ ಒಕ್ಕಲಿಗ ಜಾತಿ ಗೀತಿ ಅಂತೆಲ್ಲ ಮಾತಾಡ್ತೀರಲ್ಲ, ಒಕ್ಕಲಿಗ ಜನಾಂಗದವ್ರು ಎಷ್ಟು ಜನ ನಾಯಕರುಗಳು ಸ್ಟೇ ಆರ್ಡರ್ ತಗೊಂಡ್ಬಂದಿದ್ದೀರಾ? ಕೋರ್ಟ್ ಇಂಜೆಕ್ಷನ್ಸ್ಗಳು ಪ್ರತಾಪ್ ಸಿಂಹ ತಗೊಬಂದಿದ್ದೀರಾ, ಸದಾನಂದಗೌಡರು ತಗೊಬಂದಿದ್ದೀರಾ? ಹೇಳಿಲ್ಲ, ನಾವು ಕೇಳಬೇಕು. ಇವೆಲ್ಲ ನೀವು ಯಾವ ನೈತಿಕತೆ ಇಟ್ಕೊಂಡು ರಾಜಕಾರಣ ಮಾಡ್ತೀರಾ? ಜಾತಿ ವ್ಯವಸ್ಥೆ ಇಟ್ಕೊಂಡು ಸಮಾಜದೊಳಗಡೆ ನಾವು ಯಾವ ರೀತಿ ಉತ್ತಮವಾದ ಸಮಾಜ ಕಟ್ಟಬೇಕಾಗಿತ್ತು ಅಂದ್ಬಿಟ್ಟು ನಮ್ಮ ಸತ್ ಪ್ರಜೆಗಳು ಯೋಚನೆ ಮಾಡಬೇಕು. ರಾಜಕಾರಣಿಗಳು ಬದಲಾಗಲ್ಲ, ಬದಲಾಗಬೇಕಾಗಿರೋದು ಜನಸಾಮಾನ್ಯ. ನಿಮ್ಮ ಮತ ಏನಿದೆ, ನಿಮ್ಮ ಮತನ ಮಾರ್ಕೊಂಡು ಇವತ್ತರ ಜೊತೆಗೆ ನಿಮ್ಮ ಮರ್ಯಾದೆನೂ ಮಾರ್ಕೋತಾ ಇದ್ದೀರಾ. ಬಹುಶಃ ಈ ಎಳೆ ವಯಸ್ಸಿನಲ್ಲಿ ಏನು 92 ವರ್ಷ ಆದ ದೇವೇಗೌಡರಿಗೆ ಬಹುಶಃ ಇವತ್ತು ನಾವು ಕನ್ನಡಿಗರೆಲ್ಲ ಒಂದು ಯೋಚನೆ ಮಾಡಿ ಪ್ರಶ್ನೆ ಮಾಡ್ತಾ ಇದೀನಿ, ಕೇಳ್ಕೊಳ್ಳಿ. ಇವತ್ತು ರಾಜ್ಯದ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ. ಏನಕಂದ್ರೆ ಇವತ್ತು ಸ್ಯಾಟಲೈಟ್ ಮಾಧ್ಯಮ ಏನು ಇಂಟರ್ನ್ಯಾಷನಲ್ ಮಾಧ್ಯಮಗಳೇನಿದೆ, ಅಲ್ಲಿ ಇವತ್ತು ಬಿತ್ತಾರ ಆಗ್ತಿರೋದೇ ಬಂದು ಒಬ್ಬ ಮಾಜಿ ಪ್ರಧಾನಿಯ ಮೊಮ್ಮಗ ಅಂತ ಬಿತ್ತಾರ ಆಗ್ತಿರೋದು ಎಲ್ಲ ಕಡೆ.